ನಮಸ್ತೆ ಗುರುಗಳೇ.
ನಮಸ್ತೆ.
ತಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರೆ ಪಂಚಾಂಗಕ್ಕೂ ಮನುಷ್ಯನ ಜೀವನಕ್ಕೂ ಸಂಬಂಧ ಇಲ್ಲ ಅಂತ ತಾವು ಹೇಳಿದ್ರೆ. ಅಂದ್ರೆ ಶನಿ ದೋಷ, ರಾಹು ದೋಷ, ಕೇತು ದೋಷ ಅಂತ ಹೇಳ್ತಾರೆ. ಅದು ಪಂಚಾಂಗದಲ್ಲೇ ಇರೋದು. ಆ ಪಂಚಾಂಗ ಸುಳ್ಳಾದ್ರೆ ಆ ದೋಷಗಳು ಸುಳ್ಳ?
ನಾವು ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಹೇಳಿದ್ರೆ ಪಂಚಾಂಗ ಅಂತಕ್ಕಂಥದ್ದು ಮನುಷ್ಯನ ಜೀವನಕ್ಕೆ ಇಷ್ಟಪಡಲ್ಲ. ಅವ್ರು ಕೇಳಿರೋ ಅಂತ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದು. ಈ ದೋಷಗಳಿದ್ರೆ ಇಂಥ ಪರಿಹಾರ ಮಾಡಿಸ್ಕೊಳ್ಳಿ, ನಿಖರವಾಗಿ ಕಂಡುಹಿಡಿಯಬಹುದು ಅಥವಾ ಹಿಡಿಬಹುದು, ನಮಗ್ ಗೊತ್ತಿಲ್ಲ, ಹಿಡಿತಾರೆ ಅಂತ ಗೊತ್ತಿತ್ತು ಅಲ್ವಾ? ಹಾಗಾಗಿ ಶನಿ ದೋಷ, ರಾಹು ದೋಷ ಅಂತಕ್ಕಂಥದ್ದು ಎಲ್ಲಿದೆ ಎಲ್ಲಿದೆ? ಪಂಚಾಂಗದಲ್ಲಿ ತೋರಿಸ್ತಿರುತ್ತೆ. ಪಂಚಾಂಗದಲ್ಲಿ ಕುಂಡಲಿ ಹಾಕ್ತಾರೋ ಅಥವಾ ದಶಾಂಶ ಹಾಕ್ತಾರೋ, ನವಾಂಶ ಕುಂಡಲಿ, ದಶಾಂಶ ಕುಂಡಲಿ, ಎಲ್ಲ ಕುಂಡಲಿಗಳನ್ನ ಹಾಕಿ ನೋಡ್ತಕ್ಕಂಥದ್ದು. ಈ ಮನೇಲಿ ರಾಹು ಇದ್ದಾನೆ, ಈ ಮನೇಲಿ ಕೇತು ಇದ್ದಾನೆ, ಆ ಮನೇಲಿ ರಾಹು ಏನೇನೋ ಇದೆ ದೋಷಗಳು ಅಂತಕ್ಕಂಥದ್ದು. ಹಾಗಿದ್ರೆ ಆ ದೋಷಗಳು ಅಂತಕ್ಕಂಥದ್ದು ಮನುಷ್ಯನ ಜೀವನದ ಮೇಲೆ ಪರಿಣಾಮ ಬೀರುತ್ತಾ ಅಂತ ನಿಮ್ಮ ಪ್ರಶ್ನೆ. ಅದು ನೋಡಿ, ಇವತ್ತು ಎಷ್ಟೋ ಜನಗಳು ಅಥವಾ ಎಷ್ಟೋ ಒಂದು ವಯಸ್ಸಿಗೆ ಬಂದಿರತಕ್ಕಂಥ ಯುವಕರು, ವಯಸ್ಸಿಗೆ ಬಂದಿರತಕ್ಕಂಥ ಯುವತಿಯರು ಆ ದೋಷಗಳು ಅಂತಕ್ಕಂಥದ್ದು ಯಾವಾಗ ನೀವು ಕಂಡುಹಿಡಿಯಕ್ಕೆ ಹೋಗ್ತೀರಾ? ಮದುವೆ ಸಂದರ್ಭ ಬಂದಾಗ ಅದನ್ನ ಕಂಡುಹಿಡಿಯಕ್ಕೆ ಹೋಗುದು. ಅದಕ್ಕೆ ಮುಂಚೆ ಎಲ್ಲ ಚೆನ್ನಾಗೇ ಇರ್ತಾರಲ್ಲ, ಚೆನ್ನಾಗೇ ಇರ್ತಾರೆ. ಏನಾದ್ರೂ ಒಂದು ಕಲಹ ಬಂದಾಗ ಮಾತ್ರ ಅದನ್ನ ಹುಡುಕ್ತಾ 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 ಹೋಗಿ ಎಲ್ಲಾ ದೋಷಗಳು ಎಲ್ಲಾ ದೋಷಗಳು ಅಂತಕ್ಕಂಥದ್ದು ಬರ್ತಾನೆ ಇರುತ್ತೆ. ಅದನ್ನ ಕಂಡುಹಿಡಿದ ಸತ್ಯನಾ, ಅದು ನಿಜನಾ ಸುಳ್ಳು ಅಂತಕ್ಕಂಥದ್ದು ಪ್ರಶ್ನೆ. ನಾವು ನಂಬೋದಿಲ್ಲ ಅವರು ದೋಷಗಳಿದೆಯೋ ಇಲ್ವೋ ಅಂತ ಹೇಳ್ತಕ್ಕಂಥ. ಈಗ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಓಡೋಗ್ತಕ್ಕಂಥವ್ರಿಗೆ ಏನ್ ಹೇಳ್ತೀರಾ? ಮಧ್ಯರಾತ್ರಿ ಓಡೋಗ್ತಾರೆ, ಇನ್ನಿತರೆ ಯಾರನ್ನೋ ಪ್ರೀತಿಸಿರ್ತಿ ಪ್ರೀತಿಸಿರ್ತಕ್ಕಂಥವ್ರೆಲ್ಲ ಕರ್ಕೊಂಡು ಓಡೋಗ್ತಾರೆ. ಅವ್ರಿಗೆ ಎಲ್ಲಿಂದ ಮಕ್ಕಳು ಮರಿ ಎಲ್ಲ ಚೆನ್ನಾಗೇ ಇರ್ತಾರಲ್ಲ ಅವರು, ಮಕ್ಕಳಾಗುತ್ತೆ, ಸಂಸಾರ ಚೆನ್ನಾಗಿರುತ್ತೆ, ದುಡಿಮೆ ಚೆನ್ನಾಗಿರುತ್ತೆ, ಜೀವನದಲ್ಲೂ ಚೆನ್ನಾಗಿರ್ತಾರೆ. ಅವ್ರಿಗೆ ಯಾವ ದೋಷ ಬಂದಿರುತ್ತೆ? ಅವ್ರನ್ನ ನೀವು ಆ ಜಾತಕಗಳನ್ನ ಹೊಂದಾಣಿಕೆ ಮಾಡಿ ನೋಡಿದಾಗ ಜಾತಕಗಳು ದೋಷಗಳು ಎಲ್ಲ ಅದ್ರಲ್ಲಿ ಇರುತ್ತೆ. ಜೀವನ ಮಾತ್ರ ಚೆನ್ನಾಗಿರುತ್ತಲ್ವಾ? ಯಾಕೆ ನಾವು ಹೇಳಿದ್ರಿ ಜೀವನಕ್ಕೆ ಜಾತಕ ಬೇಕಾಗಿಲ್ಲ, ಜೀವನಕ್ಕೆ ದೋಷ ಬೇಕಾಗಿಲ್ಲ. ಯಾವುದೇ ದೋಷ ಇರಲಿ, ನಾವು ನಡವಳಿಕೆ, ಒಳ್ಳೆ ಮನಸ್ಸು, ಒಳ್ಳೆ ಶುದ್ಧವಾಗಿರ್ತಕ್ಕಂಥ ಪ್ರೀತಿ ಅದನ್ನ ತೋರ್ಸಿದ್ರೆ ಈ ಪಂಚಾಂಗ ಅಂತಕ್ಕಂಥದ್ದು ಜೀವನಕ್ಕೆ ಏನು ದೋಷವೇ ಇಲ್ಲ, ದೋಷವೇ ಬರೋದಿಲ್ಲ.
ಮಾರ್ಗಗಳು ಚೆನ್ನಾಗಿರ್ಬೇಕು. ನಾವು ನಡೀತಕ್ಕಂಥ ಮಾರ್ಗಗಳು ಚೆನ್ನಾಗಿದ್ರೆ ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾರೆ. ಮತ್ತೆ ಮತ್ತೊಂದು, ಎಲ್ಲವದನ್ನು ಕೂಡ ಭಗವಂತನ ಮೇಲೆ ಭಾರ ಹಾಕ್ಬೇಕು. ಪ್ರತಿಯೊಬ್ಬರು ಕೂಡ ಏನೇ ಕಷ್ಟ ಬಂದರೂ ಕೂಡ ಭಗವಂತನ ಭಾರ ಹಾಕಿ ನಾವು ಮಾಡೋ ಅಂತ ಪ್ರಯತ್ನಗಳು ಅಂತಕ್ಕಂಥದ್ದು ಏನಿರುತ್ತೋ ಮಾಡೋ ಅಂತ ಪ್ರಯತ್ನಗಳನ್ನ ನಾವು ಮಾಡ್ತಾ ಒಳ್ಳೆ ಮನ್ಸಿಟ್ಕೊಂಡು ಒಳ್ಳೆ ಪ್ರೀತಿ ವಿಶ್ವಾಸಗಳು ಇಟ್ಕೊಂಡು ಹೋಗ್ತಾ ಇದ್ರೆ ಇದು ಯಾವುದು ಬೇಕಾಗಿಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ನಮ್ಮನ್ನ ಕೇಳಿದ್ರು, ನೀವ್ಯಾಕೆ ಜ್ಯೋತಿಷ್ಯವನ್ನ ನಂಬೋದಿಲ್ಲ ಅಂತ. ಯಾಕೆ ನೀವು ಜ್ಯೋತಿಷ್ಯನ ನಂಬಲ್ಲ? ನಾವು ಜ್ಯೋತಿಷ್ಯನ ನಂಬುತ್ತೀವಿ, ಜ್ಯೋತಿಷ್ಯ ನಂಬುತ್ತೀರಿ, ಜ್ಯೋತಿಷಿ ಅಂತಕ್ಕಂಥವನ್ನ ನಂಬೋದಿಲ್ಲ. ಜ್ಯೋತಿಷ್ಯಕ್ಕೂ ಜೀವನಕ್ಕೂ ಸಂಬಂಧ ಇಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು ಜ್ಯೋತಿಷ್ಯಕ್ಕೂ ನಮ್ಮ ಜೀವನಕ್ಕೂ ಸಂಬಂಧವಿಲ್ಲ ಅಂತ ನಾವು ಮತ್ತೆ ಒಂದ್ಸಲ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀವಿ. ಅದು ಯಾಕೆ, ಯಾಗೆ ನಾವ್ ಯಾಕೆಂದ್ರೆ ಅಪಾರವಾಗಿರ್ತಕ್ಕಂಥ ಅಪಾರವಾಗಿ ನಂಬೆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು ನಾವು ವೀರವಸಂತರಾಯರ ಮೇಲೆ, ಕಾಲಜ್ಞಾನದ ಮೇಲೆ ಅಪಾರವಾಗಿ ನಂಬಿರ್ತಕ್ಕಂಥದ್ದು ಅದು ನಮ್ಮ ನಂಬಿಕೆ ಆಗಿರೋದ್ರಿಂದ ಯಾಕದನ್ನ ನಂಬೋದಿಲ್ಲ ಅಂತ ಹೇಳಿದ್ರೆ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಕಲಿಯುಗದಲ್ಲಿ ಪಂಚಾಂಗಗಳು ಅಂತಕ್ಕಂಥದ್ದು ಏನಿದೆಯೋ ನಂದಾಚಾರ್ಯ ಸ್ವಾಮಿಗಳೇ ಹೇಳ್ತಿದ್ರಂತೆ. ಕಾಲಜ್ಞಾನಿಗಳಾಗಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳೇ ಹೇಳ್ತಿದ್ರಂತೆ, ಕಲಿಯುಗದಲ್ಲಿ ಬರ್ತಾ ಬರ್ತಾ ಪಂಚಾಂಗಗಳೆಲ್ಲ ಮೂಲೆಗೆ ಬೀಳ್ತವೆ, ಮೂಲೆಗೆ ಬೀಳುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದನ್ನ ನಂಬಿಕೊಂಡು ನಾವು ಜೀವನ ಯಾಕೆ ಮಾಡ್ಬೇಕು, ಅದನ್ನ ನಾವು ಯಾಕೆ ನಂಬಬೇಕು? ಕಾಲಜ್ಞಾನಿಗಳು ಹೇಳಿರೋ ಪ್ರಕಾರ ಕಲಿಯುಗದಲ್ಲಿ ಪಂಚಾಂಗಗಳು ಮೂಲೆಗೆ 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 ಬಿದ್ದೋಗುತ್ತೆ ಅಂತ ಹೇಳ್ತಾರಂತೆ. ಆಗ ಅವರು ಒಂದು ಉದಾಹರಣೆಗಳನ್ನ ಕೊಟ್ಟ ಹೇಳ್ತಿರ್ತಾರೆ, ನಿಮ್ ಪಂಚಾಂಗಗಳೆಲ್ಲ ಚಿಲ್ಲರೆ ಅಂಗಡಿಯಲ್ಲಿ ಚೋಟಪಟ್ಟಣ ಕಟ್ಟುವಂತ ಪೇಪರ್ಗಳಾಗ್ತದೆ ಅಂತ ಹೇಳಿದ್ರಂತೆ. ಚೋಚಪಟ್ಟಣ ಕಟ್ಟೋ ಅಂಥದ್ದು ನಮ್ ಚೋಚಪಟ್ಟಣ ಅಂದ್ರೆ ಒಂದು ಕೊಳವೆ ತರ ಕಟ್ಬಿಟ್ಟು ಅದರಲ್ಲಿ ಕೆಲವೊಂದು ಸಾಮಗ್ರಿಗಳನ್ನ, ಕಡಲೆ ಬೀಜನ ಮತ್ತೊಂದು ತಿಂಡಿಗಳನ್ನ ಹಾಕಿ ಕಟ್ಕೊಡ್ತಿದ್ರು. ಆ ರೀತಿ ಕಟ್ಟಕ್ ಹೋಗುತ್ತೆ ಅಂತ ಹೇಳ್ತಿದ್ರು. ಹಿಂದೆ ವೇಸ್ಟ್ ಪೇಪರ್ಗಳನ್ನೆಲ್ಲ ಆ ರೀತಿ ಮಾಡ್ತಿದ್ರು. ಪಂಚಾಂಗಗಳಿಗೂ ಕೂಡ ಆ ಗತಿ ಬರುತ್ತೆ ಅಂತ ಹೇಳಿದ್ರು. ನಾವು ಯುಗಾದಿ ಬಂದ್ ಕೂಡಲೇ ಪಂಚಾಂಗಗಳಿಗೆ ಅಥವಾ ಈ ನಾವು ಕ್ಯಾಲೆಂಡರ್ಗಳಿಗೆ ಪೂಜೆ ಮಾಡ್ತಕ್ಕಂಥ ಪದ್ಧತಿ, ಅದು ದೇವರು ಸಮಯನ ತಿಳಿಸ್ಕೊಡುತ್ತೆ ಅಂತ. ಆ ರೀತಿ ಗತಿ ಬರುತ್ತೆ ಅಂತ ಹೇಳಿದ್ರೆ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದರೆ ಅಂತ ಹೇಳಿದ್ರೆ ಅದು ಸತ್ಯ ಆಗುತ್ತೆ. ಇವತ್ತು ನಾವು ನೋಡ್ಬೋದು, ಪಂಚಾಂಗದ ಬಗ್ಗೆ ನಾವು ಮಾತಾಡಾಗಿದ್ರೆ, ಪಂಚಾಂಗದ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಮಾತಾಡಾಗಿದ್ರೆ, ಇಂತಿಂಥ ಕಾಲಕ್ಕೆ ಹಿಂಗೆ ಹಿಂಗ್ ಮಳೆ ಬರುತ್ತೆ, ಇಂಥ ದಿವಸ ಈ ಮಳೆ ಹುಟ್ಟುತ್ತೆ, ಇಷ್ಟು ಮಳೆ ಈ ಕಣ್ಗ ಸುರಿಯುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಅದು ಸುರಿಯೋದೇ ಇಲ್ವೇ? ಅವರನ್ನ ನಾವು ಮತ್ತೆ ಪ್ರಶ್ನೆ ಮಾಡಿದಾಗ ಜ್ಯೋತಿಷ್ಯಗಳನ್ನ ಆಗ್ಬೋದು, ಮತ್ತೆ ಬೇರೆ ಇತರೆ ಯಾರು ಇರ್ತಾರೆ ಅವರನ್ನ ನಾವು ಪ್ರಶ್ನೆ ಮಾಡಿದಾಗ ನಾವ್ ಹೇಳಿದ್ದಿಲ್ಲಲ್ಲ, ಎಲ್ಲೋ ಸುರುತ್ತಲ್ಲ ಅಂತಾರೆ. ಎಲ್ಲೋ ಸುರಿಯುತ್ತೆ. ಅವ್ರು ನೋಡಿದಿರ್ತಕ್ಕಂಥ ಪಂಚಾಂಗ ಮಳೆಗಳು ಆಗ ಕಾಲಕ್ಕೆ ಆಗ್ತಾನೆ ಇರುತ್ತೆ, ಎಲ್ಲೆಲ್ಲೋ ಆಗ್ತಾನೆ ಇರುತ್ತೆ. ಆದ್ರೂ ಆ ಪಂಚಾಂಗದಲ್ಲಿ ಬರ್ದಿರೋ ಹಾಗೆ, ಪಂಚಾಂಗದಲ್ಲಿ ಹೇಳಿರೋ ಹಾಗೆ ಆಗೋದೇ ಇಲ್ಲ ಪ್ರಕೃತಿಗಳಲ್ಲಿ. ಕೆಲವೊಂದು ಸಮಯಗಳನ್ನ ಹೇಳ್ತಾರೆ, ಅದು ನಿಗದಿ. ಪ್ರಕೃತಿಯಲ್ಲಿ ಆಗು ಹೋಗುಗಳು ಅಂತಕ್ಕಂಥದ್ದು ಏನಿರುತ್ತೋ ಅದು ಆಗೋದಿಲ್ಲ. ಮನುಷ್ಯನ ಜೀವನದಲ್ಲಿ ಆಗು ಹೋಗುಗಳು ಅಂತಕ್ಕಂಥದ್ದು ಏನಿರುತ್ತೋ ಅದು ಆಗೋದಿಲ್ಲ, ನಡೀತಿಲ್ಲ. ಯಾಕೆ? ಕಾಲಜ್ಞಾನದಲ್ಲಿ ನಂದಾಚಾರ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು ಹಾಗೇನೆ, ಪಂಚಾಂಗಗಳು ಮೂಲೆಗೆ ಬೀಳ್ತದೆ ಅಂತ. ಇವತ್ತು ನಡೀತಿರ್ತಕ್ಕಂಥದ್ದು ಆಗಿದೆ, ನಡೀತಾನೆ ಇದೆಯಲ್ವಾ? ಅದಕ್ಕೋಸ್ಕರ ಮತ್ತೊಂದನ್ನ ಹೇಳಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ಒಬ್ಬ ಈ ಪಂಚಾಂಗದ ಹೇಳ್ತಕ್ಕಂಥವ್ರು ಕೆಲವರು ಯಾರೋ ಹೇಳ್ತಾರೆ, ಅವರು ಈ ಹೆಂಡು ಗಂಡನ ಒಂದು ಹೊಂದಾಣಿಕೆ ಮಾಡ್ತಾರೆ. ಯಾವ ರೀತಿ? ಹೆಸರು ಬಲ ನೋಡಿ, ಕಂಕಣ ಬಲ ನೋಡಿ, ಮತ್ತೊಂದು ನೋಡಿ, ಅದನ್ನೆಲ್ಲ ನೋಡ್ಬಿಟ್ಟು ಆ ಈ ನಿನಗೆ ಹಾವು ಬಂದಿದೆ, ಮುಂಗ್ಸಿ ಬಂದಿದೆ, ಅದು ಬಂದಿದೆ, ಆ ಇದೆಲ್ಲ ತುಂಬಾ ಚೆನ್ನಾಗಿ ಆಗಿ ಬಂದಿದೆ ಗಂಡು ಹೆಣ್ಣಿಗೆ ಅಂತ ಹೇಳಿರ್ತಾರೆ. ಗಂಡ ಹೆಂಡತಿಗೆ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಚೆನ್ನಾಗಿ ಹೆಸರು ಬಲ ಹಾಕಿ ಬಂದಿದೆ ಅಂತ ಹೇಳಿ ಒಂದು ಡೇಟನ್ನ ಹಾಕಿ ಕೊಟ್ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳಿರ್ತಾರೆ. ಮದುವೆ ಆಗ್ಬೋದು, ಚೆನ್ನಾಗಿರ್ತಾರೆ, ಸಂಬಂಧ ಚೆನ್ನಾಗಿರುತ್ತೆ ಅಂತ ಬರೀ ಒಂದು ಕಾಗದದಲ್ಲಿ ಒಂದು ಪೇಪರಲ್ಲಿ ಬರ್ಕೊಟ್ಟಿರ್ತಾರೆ. ಮದುವೆ ಆಗಿ ಕೆಲವೇ ದಿವಸಗಳಿಗೆ ಡೈವರ್ಸ್ ಆಗಿರುತ್ತೆ, ಕೆಲವೇ ದಿವಸಕ್ಕೆ ಡೈವರ್ಸ್ ಆಗಿರುತ್ತೆ. ಅದು ಯಾಕೆ? ಜ್ಯೋತಿಷ್ಯ ನೋಡಿತ್ತು, ಜ್ಯೋತಿಷ್ಯ ಚೆನ್ನಾಗಿ ಬಂದಿತ್ತು, ಎಲ್ಲ ಚೆನ್ನಾಗಿ ಬಂದಿತ್ತು, ಎಲ್ಲ ಚೆನ್ನಾಗಿ ಬಂದ್ರು ಕೂಡ ಅವ್ರ ಗಂಡ ಹೆಂಡತಿ ಡೈವರ್ಸ್ ಆದ್ರು ಯಾಕೆ? ಕೆಲವರೆಲ್ಲ ಚೆನ್ನಾಗಿ ಬಂದಿರುತ್ತೆ, ಮಕ್ಳಿರಲ್ಲ ಯಾಕೆ? ಕೆಲವರೆಲ್ಲ ಚೆನ್ನಾಗಿದೆ, ಅವ್ರ ಜೀವನ ನೆಲ ಕಚ್ಬಿಟ್ಟಿರುತ್ತೆ ಯಾಕೆ? ಜೀವನದಲ್ಲಿ ನೆಮ್ಮದಿ ಶಾಂತಿ ಏನು ಇರೋದಿಲ್ಲ ಯಾಕೆ? ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ ಯಾಕೆ? ಜ್ಯೋತಿಷ್ಯ ನೋಡ್ತಕ್ಕಂಥದ್ದು ನಾವು ಅದಕ್ಕೆ ಹೇಳ್ತೀರಿ, ಒಬ್ಬ ಕೆಲವು ಜ್ಯೋತಿಷ್ಯ ಪೇಪರಲ್ಲಿ ಬರೆದು ಕೊಡ್ಬೋದಷ್ಟೇ, ಗಂಡ ಹೆಂಡತಿ ಸಂಬಂಧವನ್ನ ಒಂದು ಮಾಡೋದಕ್ಕೆ ಆಗೋದಿಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಜ್ಯೋತಿಷ್ಯ ಒಂದು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಜೀವನಕ್ಕೆ ಇದು ಅನ್ವಯಿಸೋದಿಲ್ಲ. ಪಂಚಾಂಗ ಅಂತಕ್ಕಂಥದ್ದು ನಮ್ಮ ಜೀವನಗಳಿಗೆ ಅನ್ವಯಿಸೋದಿಲ್ಲ. ಅದಕ್ಕೋಸ್ಕರ ನಾವು ಪಂಚಾಂಗನ ನಂಬೋದಿಲ್ಲ ಅಂತ ನಾವು ಹೇಳ್ತೀವಿ. ಪಂಚಾಂಗನ ಸಂಪೂರ್ಣ ನಂಬೋದಿಲ್ಲ ಅಂತಲ್ಲ, ಜ್ಯೋತಿಷಿ ಅನ್ನ ಜ್ಯೋತಿಷ್ಯನ್ನ ನಾವು ನಂಬೋದಿಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇನ್ನು ಕಾಲಕ್ರಮೇಣ ಮುಂದಕ್ಕೆ ಹೋಗ್ತಾ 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 ಪಂಚಾಂಗ ಅನ್ನೋದೇ ನಶಿಸಿ ಹೋಗುತ್ತಂತೆ. ಕಲಿಯುಗದಲ್ಲಿ ಪಂಚಾಂಗ ಅಂತಕ್ಕಂಥದ್ದೇ ನಶಿಸಿ ಹೋಗುತ್ತಂತೆ. ಪ್ರಕೃತಿ ಪ್ರಕೃತಿಯನ್ನು ನೋಡ್ತಾ ಪ್ರಕೃತಿಯನ್ನು ನೋಡ್ತಾ ಸಮಯಗಳನ್ನ ಸಂದರ್ಭಗಳನ್ನ ನೋಡ್ತಾ ಪಂಚಾಂಗ ಬರೀತಕ್ಕಂಥದ್ದು. ಪ್ರಕೃತಿನೇ ಉಲ್ಟಾ ಪಲ್ಟಾ ಆಗುತ್ತಲ್ವ, ಇದು ಪಂಚಾಂಗ ತಗೊಂಡು ನಾವೇನ್ ಮಾಡ ಅದಕ್ಕೋಸ್ಕರ ನಾವು ಪಂಚಾಂಗ ನಂಬೋದಿಲ್ಲ. ನಾವು ನಂಬೋದು ಕಾಲಜ್ಞಾನವನ್ನ, ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ವೀರವಸಂತರಾಯರನ್ನ ನಂಬ್ತೀವಿ, ಭಗವಂತನನ್ನ ನಂಬ್ತೀರಿ, ಒಳ್ಳೆ ಮನ್ಸಿರ್ತಕ್ಕಂಥ ಜನಗಳನ್ನ ನಂಬ್ತೀರಿ, ಪ್ರೀತಿ ವಿಶ್ವಾಸವನ್ನ ನಂಬ್ತೀರಿ ಅಷ್ಟೇ ಬಿಟ್ಟು ನಮ್ಮ ಜೀವನಕ್ಕೋಸ್ಕರ ನಮ್ಮ ಜೀವನದಲ್ಲಿ ಪಂಚಾಂಗವನ್ನ ನಾವು ನಂಬೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀರಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಇವತ್ತಿನ ನಮ್ಮ ಮಾತುಗಳನ್ನು ಕೂಡ ಮುಗಿಸ್ತಾ ಇದೀವಿ. ನಮಸ್ಕಾರ.